ನನಗಾಗಿ ನೀನು ನಿನ್ನ ಜೀವ ನಾನು, ಎಂದು ನಿನ್ನ ನೋಡುವೆ, ಎಂದು ನಿನ್ನ ಸೇರುವೆ.
ಆಕಿಗೆ ಒಳ ಒಳ ಖುಷಿ, ಸ್ವಾಮೀಜಿ ಹೆಂಗೆ ಆಡಿರ್ತಾರಂತ ಅಯ್ಯ ಗೊತ್ತು ಮಕ.
ಲವ್ ಮೇ ಯಾ ರೇಸ್ ಮೇ ಕಿಸಿ ಮೇ ಯಾ ಕೀಲ್ ಮೇ ಓಡಾಲಿಸಿ ಪ್ಲೀಸ್ ಕಮ್ ಸುಂಕಿ ಮೇ ದುರುಡು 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 ದುರುಡು. ಲವ್ ಮೇ ಯಾ ರೇಸ್ ಮೇ ಕಿಸಿ ಮೇ ಯಾ ಕೀಲ್ ಮೇ ಓಡಾಲಿಸಿ ಪ್ಲೀಸ್ ಕಮ್ ಸುಂಕಿ ಮೇ ದುರುಡು ದುರುಡು ದುರುಡು. ಈ ಜಾಗ ಸರಿಯಲ್ಲ ಹಲವಾರ ತೊಂದರೆ, ಈ ರಾತ್ರಿ ನನಗಾಗಿ ನೀನಲ್ಲೇ ಬಂದರೆ, ನಿಂತಲ್ಲೇ ಒಂದುವೇ ಹೊಸತನ ನೀನು, ನಿಂತಲ್ಲೇ ಸೇರುವೆ ನನಗಾಗಿ ನೀನು, ಎಂತ ಹಾಯ್ ಎನ್ನುವೆ. ಏನೇ ಆಗಲಿ ಜಗವಿದು ಜಾಣ, ಒಲವಿನ ತ್ರಾಣ, ಎಲ್ಲೆಲ್ಲೋ ರಸದೌತನ, ನಿನಗೆಲ್ಲೆಲ್ಲೋ ರಸದೌತನ. ಜಗವಿದು ಕುಣಿದಾಗ ಬೆರೆಯುತ್ತ ಸವಿ ಮೋಡ, ನಗು ನಗುತ್ತಾ ನಲಿ ನಲಿ ಏನೇ ಆಯಿ ಒಡಲಿನ ಜೊತೆಯಲ್ಲಿ ಜೀವನ, ತಾಯಿ ಒಡಲಿನ ಜೊತೆಯಲ್ಲಿ ಜೀವನ, ದೂರಿ ಬಂದ ಚೇತನ ಬಾಳಲೆಲ್ಲ ಅನುದಿನ, ಅವಳೆದು ಅನುರಾಗ ಬೆರೆಯುತ್ತ ಸವಿ ಮೋಡ, ನಗು ನಗುತ್ತಾ ನಲಿ ನಲಿ ಏನೇ ನಡೆಯಲ್ಲ ನಿನ್ ನೋಟು. ಏನು ಗೊತ್ತಿಲ್ಲ ಬರವಾ. ಹ್ಞೂ, ಹೇಳ ಅಂದ್ರೆ ನಾನು ಇಲ್ಲೇ ಹೇಳಲ್ಲ. ಬರವಾ.